ನಮಸ್ಕಾರ. ಮಂಜು ಮತ್ತು ಮಹೇಶ ಇಬ್ಬರು ಅವಳಿ ಜವಳಿ, ಎರಡು ಅವಳಿ ಜವಳಿ ಹುಡುಗರು ಅವು. ಇಬ್ಬರು ಒಂದೇ ಕುಟುಂಬದ ಅವಳಿ ಜವಳಿ ಮಕ್ಕಳು. ಅವರು ಬೆಳವಣಿಗೆಯನ್ನು ಗಮನಿಸಿದಾಗ ಮಹೇಶ ಸ್ವಲ್ಪ ಚುರುಕಿದ್ದ, ಮಂಜು ಮಹೇಶನ್ಗಿಂತಲೂ ಸ್ವಲ್ಪ ಹಿಂದಿದ್ದ. ಅವ್ರಿಗೂ ಶಾಲಾ ಶಿಕ್ಷಣ ನಡೀತು. ಮಹೇಶ ಕ್ಲಾಸ್ನಲ್ಲಿ ಯಾವಾಗಲೂ ಮೊದಲನೇಗನಾಗಿರ್ತಿದ್ದ, ಮಂಜು ಮಧ್ಯಮ ವಿದ್ಯಾರ್ಥಿಯಾಗಿದ್ದ. ಶಾಲಾ ಶಿಕ್ಷಣ ಮುಗೀತು. ಮಹೇಶ ಉನ್ನತವಾದ ಹುದ್ದೆಯಲ್ಲಿ ಸೇರ್ಕೊಂತ, ಮಂಜು ಒಂದು ಸಾಧಾರಣ ಹುದ್ದೆಯಲ್ಲಿ ಸೇರ್ಕೊಂತ. ಮಹೇಶನ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಇರ್ತದ. ಮಂಜುನ ಜೀವನದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ಏನ್ ಬೇಕೋ ಅಷ್ಟಿರ್ತದೆ. ಇವರಿಬ್ಬರ ಜೀವನದಲ್ಲಿ ಅವರು ಒಂದೇ ಕುಟುಂಬದಲ್ಲಿ ಹುಟ್ಟ್ಯಾರ, ಒಂದೇ ಕಡೆ ಶಿಕ್ಷಣ ಪಡ್ಕೊಂಡಾರ ಮತ್ತು ಒಂದೇ ವಾತಾವರಣದಲ್ಲಿ ಬೆಳೆದಾರ. ಅವರು ಜೊತೆ ಜೊತೆಗೆ ಶಿಕ್ಷಣ ಪಡೆದರು ಮತ್ತು ಕೆಲಸಕ್ಕೂ ಜೊತೆಗೆ ಸೇರಿದರು. ಆದರೆ ಮಹೇಶನ ಜೀವನಕ್ಕೂ ಮಂಜುನ ಜೀವನಕ್ಕೂ ವ್ಯತ್ಯಾಸ. ಮಹೇಶನ ಜೀವನ ಅಧಿಕಾರಿ ವರ್ಗದವರ ಜೀವನ ಅದ, ಮೇಲ್ವರ್ಗದ ಜೀವನ ಅದ. ಮಹೇಶನ ಜೀವನ ಮೇಲ್ವರ್ಗಕ್ಕೆ ಸೇರಿದ್ರ ಮಂಜುನ ಜೀವನ ಮಧ್ಯಮ ವರ್ಗಕ್ಕೆ ಸೇರಿ. ಈ ರೀತಿಯಾದಂತಹ ಒಂದು ವ್ಯತ್ಯಾಸ ನಾವು ಅಲ್ಲಿ ಕಾಣ್ತಾ ಇದ್ದೆವು. ಇಲ್ಲಿ ಈ ಘಟನೆ ನನಗೆ ಯಾಕೆ ನೆನಪಾಯ್ತು ಅಂತಂದ್ರೆ, ನಾವು ಹೆಂಗೆ ನಾವು ಕ್ಲಾಸ್ನಾಗ ಪರ್ಫಾರ್ಮೆನ್ಸ್ ಮಾಡ್ತೀವಿ, ಹಂಗೆ ನಾವು ಮುಂದಿನ ಕ್ಲಾಸಿಗೆ ಬಡ್ತಿ ಪಡಿತೀವಿ. ನಮ್ಮ ಕ್ಲಾಸ್ನಾಗ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಲಿಲ್ಲ ಅಂದ್ರೆ ನಾವು ಹಿಂದಿನ ಕ್ಲಾಸಿಗೆ ಹಿಂಬಡ್ತಿ ಕೊಡ್ತೀವಿ. ಇದು ಜೀವನದ ಪಾಠಶಾಲೆಯ ನಿಯಮ. ಇಲ್ಲಿ ಜೀವನ ಪಾಠಶಾಲೆಯೊಳಗ ಯಾರು ಎಷ್ಟು ಶ್ರಮಪಟ್ಟು ಅಧ್ಯಯನ ಮಾಡ್ತಾರ, ಕೆಲಸ ಮಾಡ್ತಾರ, ಉತ್ತಮ ಕೆಲಸಗಳನ್ನು ಮಾಡ್ತಾರ, ಅವ್ರಿಗೆ ಮಾತ್ರ ಮುಂದಿನ ವರ್ಗಕ್ಕೆ ಪ್ರವೇಶ ಅದ. ಯಾರು ಕುತಂತ್ರಗಳು, ಆನಂತರ ಬೇರೆಯವರಿಗೆ ಮೋಸ ವಂಚನೆ ಅವೆಲ್ಲ ಮಾಡ್ತಾರ, ಅವ್ರಿಗೆ ಹಿಂದಿನ ಕ್ಲಾಸಿಗೆ ಹಿಂಬಡ್ತಿ ಅದ. ಅವ್ರವ್ರ ಕೆಲಸಕ್ಕೆ ತಕ್ಕಂತೆ ಮುಂಬಡ್ತಿ ಮತ್ತು ಹಿಂಬಡ್ತಿ ಅದಾವ ಇಲ್ಲಿ ಜೀವನನ ಪಾಠಶಾಲೆಯಲ್ಲಿ.
ಅದು ಈ ಜನ್ಮಕ್ಕಾದರೂ ಸರಿ, ಮುಂದಿನ ಜನ್ಮಕ್ಕಾದರೂ ಸರಿ. ಒಂದು ಕ್ಲಾಸ್ ಅಂದ್ರೆ ಒಂದು ಜನ್ಮ ಅಂತ ತಿಳ್ಕೊಳ್ಳೋಣ. ನಾವು ಇವತ್ತು ಉತ್ತಮ ಮಾನವ ಜನ್ಮದಲ್ಲಿ ಇದ್ದೀವಿ ಅಂತಂದ್ರೆ ನಾವು ಇನ್ನೂ ಅತ್ಯುತ್ತಮವಾದಂತಹ ಮಾನವನಾಗಿ ಇರಬೇಕು ಅಂತ ಬಯಸಿದ್ರೆ ನಾವು ಈ ಅವಧಿಯಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆಯದನ್ನು ನಾವು ಕಲಿಬೇಕು. ಎಷ್ಟೆಷ್ಟು ಒಳ್ಳೆಯದನ್ನು ಕಲಿತೀವಿ ಅಷ್ಟಷ್ಟು ಮುಂದಿನ ಜನ್ಮಕ್ಕಾಗಲಿ ಅಥವಾ ಮುಂದಿನ ದಿನಗಳಲ್ಲಿ ಆಗಲಿ ನಾವು ಉನ್ನತ ವರ್ಗಕ್ಕೆ ಸೇರ್ತೀವಿ. ಎಷ್ಟೆಷ್ಟು ಕೆಟ್ಟ ಕಾರ್ಯಗಳನ್ನು ಮಾಡ್ತೀವಿ, ಎಷ್ಟೆಷ್ಟು ಪಾಪವನ್ನು ಸಂಗ್ರಹಿಸ್ಕೊಂತೀವಿ, ಹಂಗೆ ಹಿಂದಿನ ಕ್ಲಾಸಿಗೆ ಹೋಗ್ತೀವಿ. ನೋಡ್ರಿ, ಆ ವರ್ಷದ ಅವಧಿಯಲ್ಲಿ ನಾವು ಬಿಂದಾಸ್ ಆಗಿದ್ದು ಬೇಕಾದ ಅನ್ಯಾಯ ಮಾಡ್ಕೊಂತ ಹೋದ್ರೆ ಲಾಸ್ಟಿಗೆ ಫೇಲ್ ಅನ್ನೋ ಬರ್ತದೆ. ಈ ಒಂದು ವರ್ಷ ಅವಧಿಯಲ್ಲಿ ಭಾಳ ಆರಾಮ ಇರ್ತದ ಮನುಷ್ಯ, ಅನ್ಯಾಯನೂ ಮಾಡ್ತಿರ್ತಾನ, ಮೋಸನೂ ಮಾಡ್ತಿರ್ತಾನ, ಬಿಂದಾಸ್ ಆಗಿರ್ತಾನ, ಎಲ್ಲ ಮಾಡಿರ್ತಾನ. ಆ ವಿದ್ಯಾರ್ಥಿ ಕೊನೆಯ ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಟ್ಟಿರ್ತಾನ. ಅದೇ ಯಾವ ವಿದ್ಯಾರ್ಥಿ ವರ್ಷ ಪೂರ್ತಿ ಅಧ್ಯಯನದಲ್ಲಿ ತೊಡಗಿರ್ತಾನ, ಉತ್ತಮವಾಗಿ ಅಧ್ಯಯನ ಮಾಡ್ತಾನೆ, ಅವನು ವರ್ಷದ ಕೊನೆಯಲ್ಲಿ ಅವನ ಫಲಿತಾಂಶ ಬಹಳ ಅತ್ಯುತ್ತಮವಾಗಿರ್ತದೆ. ಈ ಜೀವನ ಪಾಠಶಾಲೆಯಲ್ಲಿ ಹಂಗೆ ಈ ನಾವು ಜನ್ಮದಲ್ಲಿ ನಾವು ಅನೇಕ ಕೆಟ್ಟ ಕಾರ್ಯಗಳನ್ನು ಮಾಡ್ತೀವಿ, ಬಹಳ ಆರಾಮ ಇರ್ತೀವಿ, ಬಹಳ ಚಂದ ಇರ್ತೀವಿ, ಎಲ್ಲನೂ ನಮ್ಗೆ ಚಂದೇ ಆಗ್ತಿರ್ತದೆ. ಯಾಕಂದ್ರೆ ನಾವು ಯಾವ್ದು ಸಂಚಯ ಆಗ್ತಿರ್ತದೆ, ಪಾಪ ಸಂಗ್ರಹ ಆಗ್ತಿರ್ತದೆ. ಇನ್ನು ಕೊನೆಗೆ ಎಕ್ಸಾಮ್ ಆತ್ ನಾವು, ಆ ಕೊನೆ ಎಕ್ಸಾಮ್ನಲ್ಲಿ ನಾವು ಹಿಂಬಡ್ತಿ ಅಥವಾ ಮುಂಬಡ್ತಿ ಅಥವಾ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಈಗ ಮಾತ್ರ ನೋಡಿದ್ರೆ ಭಾರಿ ಆರಾಮದಪ್ಪ. ನೋಡ್ರಿ, ಉಡಾಂಗು ವಿದ್ಯಾರ್ಥಿಗೂ ಓದುವ ವಿದ್ಯಾರ್ಥಿಗೂ ಕಂಪೇರ್ ಮಾಡಿದಾಗ ಉಡಾಂಗ್ ವಿದ್ಯಾರ್ಥಿ ಭಾಳ ಆರಾಮ ಇರ್ತಾನೆ ಅಧ್ಯಯನ ಕಾಲದಲ್ಲಿ ಆ ಒಂದು ವರ್ಷದ ಅವಧಿಯಲ್ಲಿ. ಕೊನೆಗೆ ಪರೀಕ್ಷೆದಾಗ ಅವನು ಪರದಾಡ್ತಾನೆ, ಫೇಲ್ ಆಗ್ತಾನೆ. ಹಂಗೆ ಈ ಜೀವನದ ಪಾಠಶಾಲೆಯಲ್ಲಿ ಕೂಡ ನಾವುಗಳು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮೂಲಕ ಮುಂದೆ ಉತ್ತಮ ಜನ್ಮಕ್ಕೆ ನಮ್ಮ ಬಡ್ತಿ ಆಗ್ತದ, ಇಲ್ಲಾಂದ್ರೆ ಕೆಳ ಜನ್ಮಕ್ಕೆ ಬಡ್ತಿ ಆಗ್ತದ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದು ನೋಡಿದಾಗ ಒಳ್ಳೊಳ್ಳೆ ಕುಟುಂಬದಲ್ಲಿ, ಒಳ್ಳೊಳ್ಳೆ ಸಂಸ್ಕಾರವಂತ ಕುಟುಂಬಗಳಲ್ಲಿ, ಶ್ರೀಮಂತ ಕುಟುಂಬಗಳಲ್ಲಿ ನಮ್ಮ ಜನನ ಆಗ್ಬೇಕು ಅಂತಂದ್ರ ನಾವು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಮತ್ತು ನಾವು ಬಡವರಾಗಿ, ಭಿಕ್ಷುಕರಾಗಿ, ಅಂಗವಿಕಲರಾಗಿ ಏನೋ ಒಂದು ಕಷ್ಟದ ಮಯ ಒಂದು ಜೀವನ ನಾವು ಕಳಿಬೇಕು ಅಂತಂದ್ರೆ ಈ ಜೀವನ ನಾವು ಹೆಂಗೆ ಹೆಂಗಾರೆ ಕಳೆದ್ರೂ ನಡೀತದೆ. ಇದು ಒಂದು ಕಡೆ. ಇನ್ನು ಉತ್ತಮ ಈ ಜನ್ಮದಲ್ಲಿಯೇ ನಮಗೆ ಸಿಗ್ತದೆ. ಕೆಲವೊಂದು ಸಂದರ್ಭ ನಮ್ಮ ಶ್ರಮಕ್ಕೆ ತಕ್ಕಂತೆ ನಮ್ಮ ಜೀವನದ ಕೊನೆಗಾಲಗಳಲ್ಲಿ ನಾವು ಉತ್ತಮ ಮಟ್ಟಕ್ಕೆ ಏರಿರ್ತೀವಿ.
ನಮ್ಮ ಕುಟುಂಬ ಉತ್ತಮ ಸ್ಥಿತಿಯಲ್ಲಿ ಇರ್ತದ. ಇದೇ ಜನ್ಮದ ನಮ್ಮ ಒಂದು ಜೀವನದ ಕೊನೆಯ ಅವಧಿ ಬಹಳ ಸುವರ್ಣ ಯುಗ ಆಗಿರುತ್ತೆ. ಯಾಕಂದ್ರೆ ಹುಟ್ಟಿನಿಂದ ಆ ಸುವರ್ಣ ಯುಗದವರೆಗೂ ನಮ್ಮ ದುಡಿಮೆ ಶ್ರಮ ಸಾರ್ಥಕ ಶ್ರಮ ಇರ್ತದೆ. ದಾನ, ಧರ್ಮ, ಪರೋಪಕಾರ, ದಯೆ, ಕರುಣೆ, ಪ್ರೀತಿ ಇಂಥವೇ ನಮ್ಮಲ್ಲಿ ತುಂಬಿಕೊಂಡಿದ್ದೇವೆ ಅಂತಂದ್ರೆ ಅದರ ಫಲ ನಮಗೆ ಸಿಕ್ಕೇ ಸಿಗ್ತದೆ. ಅದಕ್ಕಾಗಿ ಹಿರಿಯರು ಹೇಳೋದಿಲ್ಲಿ ನಾವು ಒಳ್ಳೆಯದನ್ನೇ ಮಾಡಬೇಕು. ಬೇರೆಯವ್ರು ಹೆಂಗೆ ಏನಕ್ಕೆ ಮಾಡಲಿಕ್ಕ ಅದು ಅವ್ರವ್ರ ಕರ್ಮ. ನಮ್ಮ ಧರ್ಮ ಏನದ ನಾವು ಪಾಲಿಸಲೇಬೇಕು. ನಮ್ಮ ಧರ್ಮ ಒಳ್ಳೇದೇ ಅಂತ ಅದು ನಾವು ಮಾಡಲೇಬೇಕು ಅಂತೇಳಿ ಯಾಕೆ ತಿಳಿಸಿ ಹೇಳ್ತಂದ್ರೆ, ನಮಗೆ ಮುಂದೆ ಉತ್ತಮ ಭವಿಷ್ಯದ ನಿರ್ಮಾಣ ಆಗಲಿ ಅನ್ನೋದಕ್ಕೆ. ಈ ಜನ್ಮಕ್ಕರೆ ಆಗಿರ್ಬೋದು, ಮುಂದಿನ ಜನ್ಮಕ್ಕರೆ ಆಗಿರ್ಬೋದು. ಅದಕ್ಕೆ ಸಂಚಿತ ಪಾಪ ಅನ್ನುವ ಒಂದು ಶಬ್ದವನ್ನು ನಾವು ಬಳಸ್ತೀವಿ. ಸಂಚಿತ ಕರ್ಮ, ಸಂಚಿತ ಪಾಪ ಇವೆಲ್ಲ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಕರ್ಮಕ್ಕಾಗಿ ನಾವು ಇವತ್ತು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಜನ್ಮಕ್ಕೂ ಇವೇ ಕಷ್ಟಗಳು ಬೇಕಂದ್ರೆ ಈಗ ನಾವು ಹೆಂಗೆ ಹೆಂಗಾರ ಇರ್ಬೋದು. ಅವು ಬ್ಯಾಡ ಅಂದ್ರೆ ಸ್ವಲ್ಪ ತಿಳಿದು ಬದುಕಬೇಕಷ್ಟೆ. ಧನ್ಯವಾದಗಳು.